Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮಂಗಳವಾರದ ವೀಡಿಯೋನ ಇವತ್ತು ನಿಮ್ಮ ಜೊತೆಲಿ ಶೇರ್ ಮಾಡ್ತಾಯಿದ್ದೀನಿ. ಇಷ್ಟು ದಿನ ಯಾವುದೇ ವೀಡಿಯೋಸ್ನ ನಾನು ಮಾಡ್ಕೊಂಡಿರಲಿಲ್ಲ, ಹಾಗಾಗಿ ಹಾಕಿರಲಿಲ್ಲ ವೀಡಿಯೋಸ್ನ. ಯಾಕಂದರೆ ನನ್ನ ಮಗಂದು ಎಕ್ಸಾಮ್ ಇತ್ತು, ಅವ್ನಿಗೆ ಓದಿಸೋದ್ರಲ್ಲೇ ಟೈಮ್ ಸಾಕಾಗ್ತಿತ್ತು. ಹಾಗಾಗಿ ನಾನು ಯಾವ ವೀಡಿಯೋನೂ ಮಾಡ್ಕೊಳ್ಳಲ್ಲ ಮಾಡಿಕೊಳ್ಳಿಲ್ಲ. ಇವತ್ತು ನಾವು ಕುಣಿಗಲ್ ಬಂದಿದ್ವಿ. ಕುಣಿಗಲಲ್ಲಿ ಜಾತ್ರೆ ಇತ್ತು, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತೇಳಿ ಬಂದಿದ್ವಿ. ಹಾಗೆ ನಾವು ಮನೆ ಬಾಡಿಗೆ ಕೊಟ್ಟಿದ್ವಿ. ಅವರು ಕೂಡ ಡಿಸೆಂಬರಲ್ಲಿ ಏನೋ ಖಾಲಿ ಮಾಡ್ತೀವಿ ಅಂತ ಫೋನ್ ಮಾಡಿದರು. ಅದಕ್ಕೆ ಮನೆ ನೋಡಿಕೊಂಡು ಅವ್ರ ಹತ್ರ ಮಾತಾಡ್ಕೊಂಡು ಹೋಗೋಣ ಅಂತ ಬಂದ್ವಿ.
ನಾ ಏನಿಲ್ಲಲ್ವಾ?
ಹ್ಞೂ ಹ್ಞೂ
ಚೆನ್ನಾಗಿದೆ.
ಹ್ಞೂ ಅದು ಒಂದು ಎಕ್ಸ್ಟ್ರಾ ವಾಲ್ ಹಾಕೊಂಬಿಡಿ ಆ ಥರ ಹಿಂಗಿದ್ರೆ. ಹಾಂ.
Why you slapping?
ಅಕ್ಕ, ಕಾಫಿನಾ ಟೀನಾ ಅಕ್ಕ? ಟೀ. ಊಟ ಆಯ್ತಾ ನಿಮ್ದು?
Come, let's
ಏ ಮಾತಾಡ್ರೋ. ಚೇರ್ ಕೊಡಪ್ಪ ಅಪ್ಪಂಗೊಂದು.
ಮೊದಲು ನಾವು ಕುಣಿಗಲಲ್ಲಿ ಇದ್ದಾಗ ಎಲ್ಲ ಹಬ್ಬನೂ ಕುಣಿಗಲಲ್ಲೇ ಮಾಡ್ಕೋತಾ ಇದ್ವಿ. ನಮ್ಮ ಅತ್ತೆ ಇದ್ದರು, ಮನೆ ಬಾಡಿಗೆ ಕೊಟ್ಟಿರಲಿಲ್ಲ ನಾವು ಅವಾಗ. ಇತ್ತೀಚೆಗೆ ಮನೆ ಕೊಟ್ಟು ಮನೆ ಬಾಡಿಗೆ ಕೊಟ್ಟ ಮೇಲೆ ನಾನು ಇಲ್ಲೇ ಮಾಡ್ಕೋತೀನಿ ಮನೆಯಲ್ಲಿ, ತುಮಕೂರಲ್ಲಿ. ಆರತಿ ಕೂಡ ಮಾಡಿಬಿಟ್ಟು ಇಲ್ಲೇ ಬೆಳಗ್ಬಿಡ್ತೀನಿ ದೇವರಿಗೆ. ಆಮೇಲೆ ದೇವಸ್ಥಾನಕ್ಕೆ ಕುಣಿಗಲ್ಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಪ್ರತಿ ವರ್ಷವೂ ಬರ್ತೀವಿ. ಈ ಸರಿ ತುಂಬಾ ಸಿಂಪಲಾಗಿ ಮಾಡಿಕೊಂಡೆ. ಎಲ್ಲ ಹಬ್ಬಗಳನ್ನ ನಮ್ಮತ್ತೆ ಯಾವ ಥರ ಮಾಡ್ತಾಯಿದ್ರೋ ಅದೇ ಥರ ನಾನು ಕೂಡ ನನ್ನ ಕೈಲಾದಷ್ಟು ನಾನು ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ನಮ್ಮತ್ತೆ ನಮ್ಮ ಭಾವನ ಮನೇಲಿ ಇರ್ತಾರೆ, ಅವರು ಅಲ್ಲಿ ಮಾಡ್ತಾರೆ ಆರತಿನ. ಅವರು ಕೂಡ ದೇವಸ್ಥಾನಕ್ಕೆ ಬರ್ತಾರೆ ಕುಣಿಗಲ್ಗೆ. ನಾನು ಕೂಡ ನಾನು ಇಲ್ಲಿ ಮಾಡಿ ನಾವು ಹೋಗಿ ಪೂಜೆ ಮುಗಿಸ್ಕೊಂಡು ಅಲ್ಲಿ ನಮ್ಮ ನಮ್ಮ ಮನೆಯವರ ದೊಡ್ಡಪ್ಪನ ಮನೆಗೆ ಹೋಗಿ ಅಲ್ಲಿ ಊಟ ಮಾಡಿಕೊಂಡು ಮತ್ತೆ ಸಂಜೆ ತುಮಕೂರಿಗೆ ಬಂದುಬಿಡ್ತೀವಿ.
ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿ.
ಸೇ ಆಯ್ ಬೆಳ್ಳಿ ಬೆಳ್ಳಿ.